ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು ಶೇರ್ ಮಾಡಿದ್ದೆ. ಅದರದ್ದು ನೆಕ್ಸ್ಟ್ ಡೇ ವ್ಲಾಗನ್ನು, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ್ದು, ಅಂದರೆ ಲಕ್ಷ್ಮಿನೆಲ್ಲ ಕದಲಿಸಿ ಆಮೇಲೆ ಎಲ್ಲ ಸೀರೆ ಎಲ್ಲ ಮಡ್ಚಿಟ್ಟು ಎಲ್ಲ ಲಕ್ಷ್ಮಿನೆಲ್ಲನೂ ತೆಗಿತಾರಲ್ವ, ಅದನ್ನು ನಾನು ಶೇರ್ ಮಾಡಿರಲಿಲ್ಲ. ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಈ ವ್ಲಾಗಲ್ಲಿ. ಹಾಗೆಯೇ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ಬೆಳಗ್ಗೆ ನಾನು ಅಂದರೆ 6 ಗಂಟೆ, 7 ಗಂಟೆ, 9 ಗಂಟೆವರೆಗೂ ಒಂದು ಒಳ್ಳೆ ಮುಹೂರ್ತ ಅನ್ನೋದಿತ್ತು. ಲಕ್ಷ್ಮೀನೆಲ್ಲನೂ ತೆಗೆದು ಎಲ್ಲ ನೀರಾಗಿರ್ಬೋದು, ಲಕ್ಷ್ಮಿ ಮೇಲೆ ಹಾಕಿರೋ ಹೂವುಗಳು, ವೀಳ್ಯದೆಲೆ ಅದೆಲ್ಲನೂ ಕೂಡ ತೆಗೆದು ಒಂದು ಯಾರೂ ಕೂಡ ತುಳಿದಲೇ ಇರುವಂತಹ ಜಾಗ, ಅಂದರೆ ದೇವಸ್ಥಾನದ್ದು ಮರ, ಅರಳಿ ಮರ ಅಥವಾ ಬೇವಿನ ಮರ ಈ ರೀತಿ ಅಲ್ಲಿ ಹಾಕಬೇಕಾಗಿತ್ತು. ಅದು ನಾನು 9 ಗಂಟೆ ತನಕನೂ ಕೂಡ ಮಕ್ಕಳೆಲ್ಲ ಇರ್ತಾರೆ, ಅವಾಗೆಲ್ಲ ಮಾಡೋಕ್ಕಾಗಲಿಲ್ಲ. ನಾನು ಅದಕ್ಕೆ 10:30 ಮೇಲೆ ಮಾಡೋದಿದ್ದರೆ 10:30 ಮೇಲೆ, 9 ಗಂಟೆಯಿಂದ 10:30ವರೆಗೂ ರಾಹುಕಾಲ ಇತ್ತು. ಅದಾದಮೇಲೆ 12:30, 2 ಗಂಟೆವರೆಗೂ ಟೈಮಿತ್ತು ಮಾಡೋದಕ್ಕೆ. ಸರಿ ಆಯಿತು, 12:30ವರೆಗೂ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು 10:30ಗೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು, ಏನು ಎಂಜಿಲ್ ಪಾತ್ರೆ ಏನೆಲ್ಲ ಇತ್ತು ಅಂದರೆ ಬೆಳಗ್ಗೆ ಟಿಫನ್ ಮಾಡಿದ್ದಿದ್ದು ಅದೆಲ್ಲನೂ ಕೂಡ ಎಲ್ಲ ಆವಾಗಿಂದ ಆವಾಗಲೇ ತೊಳೆದಾಕಿ ಎಲ್ಲ ನೀಟಾಗಿ ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡು ಇವಾಗ ಲಕ್ಷ್ಮಿಯ ಸ್ನಾನ ಮಾಡಿಕೊಂಡು ಲಕ್ಷ್ಮಿ ಮೇಲಿರುವಂತಹ ಇವೆಲ್ಲ ತೆಗಿತಾ ಇದ್ದೀನಿ. ತೆಗಿಯೋಕ್ಕಿಂತ ಮುಂಚೆ ಒಂದು ಸತಿ ದೇವ್ರ ಮೇಲೂ ದೀಪ ಹಚ್ಚಿ ಊದ್ಗಡ್ಡಿ ಎಲ್ಲ ಬೆಳಗಿ, ಲಕ್ಷ್ಮಿಗೂ ಕೂಡ ಊದ್ಗಡ್ಡಿ ಎಲ್ಲ ಬೆಳಗಿ, ಏನಾದರೂ ತಪ್ಪಿದ್ದರೆ ಈ ನಾನು ಮಾಡಿರುವಂತಹ ನಿನ್ನ ಇದರಲ್ಲಿ ಅಲಂಕಾರದಲ್ಲಿ ಅಥವಾ ಮಾಡಿರುವಂತಹ ಪದ್ಧತಿಯಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ಕೂಡ ಕದಲಿಸಿ ಎಲ್ಲ ಮಾಡ್ತಾಯಿದ್ದೀನಿ. ಅಂದರೆ ಕದಲಿಸಿದ್ದು ನಿನ್ನೆ 9:30ಗೆ, 9:45ಕ್ಕೆ ಕದಲಿಸಿದ್ದೆ. ಅಂದರೆ ಕಳಶನ ಇಟ್ಕೊಂಡು 3 ಸತಿ ಬಲಗಡೆ, ಎಡಗಡೆಯಿಂದ ಬಲಗಡೆಗೆ ಕದಲಿಸ್ತಾರಲ್ವ, ಆ ರೀತಿ ಮಾಡಿದ್ದೆ. ಅದಾದಮೇಲೆ ಇವಾಗ ನಾನು ದೇವ್ರನ್ನೆಲ್ಲನೂ ಕೂಡ ತೆಗಿತಾ ಇದ್ದೀನಿ. ಕಾಯಿ ಆಗಿರ್ಬೋದು, ದೇವ್ರ ಮೇಲಿರುವಂತಹ ಹೂವುಗಳು ಎಲ್ಲನೂ ಕೂಡ, ಎಲ್ಲನೂ ಒಂದೊಂದು ಸತಿ ಏನು ಅನಿಸ್ಬಿಡುತ್ತೆ ಅಂತ ಅಂದರೆ, ಮಾಡೋದೆಷ್ಟು ಲಕ್ಷ್ಮಿನ ಕೂರ್ಸೋದೆಷ್ಟು ಕಷ್ಟನೋ, ತೆಗಿಯೋ ಲಕ್ಷ್ಮಿ ಅಲಂಕಾರಗಳನ್ನೆಲ್ಲ ಮಾಡಿರುವಂಥ ಅಲಂಕಾರಗಳು ಅವೆಲ್ಲನೂ ಕೂಡ ನೀಟಾಗಿ ತೆಗೆದು ಜೋಡಿಸಿ ಇಡೋದು ಕೂಡ ಅಷ್ಟೇ ಕಷ್ಟ ಅನಿಸುತ್ತೆ. ಆದರೆ ಆ ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಆ ಲಕ್ಷ್ಮಿನೇ ಕೊಡಬೇಕು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನನಗೆ ಅದು ಅನುಭವ ಆಯಿತು. ನಾನು ಕಷ್ಟಪಟ್ಟಿರೋದಕ್ಕೆ ಆ ದೇವಿ ನನ್ನ ಅಂದರೆ ನಾನು ತೆಗಿಬೇಕಾದ್ರೆ ಆ ಕಳಶ ಎಲ್ಲನೂ ಹೂವೆಲ್ಲ ಇದು ಮಾಡಬೇಕಾದ್ರೆ ಲಕ್ಷ್ಮೀ ಮೇಲಿಂದ ಒಂದು ಹೂವು ಬಿತ್ತು ಬಲಗಡೆ ಸೈಡಲ್ಲಿ. ನನಗೆ ಆವಾಗ ಖುಷಿ ಅಂತ ಅನ್ನಿಸ್ತು. ಇನ್ನೂ ನಾನು ಹೂವೆಲ್ಲನೂ ತೆಗ್ದಿರಲಿಲ್ಲ, ಒಂದು ಸತಿ ಹಿಂಗೆ ಮುಟ್ಟಿದೆ, ಆವಾಗ ಮೇಲಿಂದ ಬಲಗಡೆಯಿಂದ ಒಂದು ಹೂವು ಬಿತ್ತು ನನ್ನ ಕೈ ಮೇಲೆ. ಆವಾಗ ನನಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ನಾನು ಮಾಡಿರೋದಕ್ಕೂ ಸಾರ್ಥಕ ಆಯಿತು ಲಕ್ಷ್ಮೀ ಕಡೆಯಿಂದ ಅಂತ ಅನ್ನಿಸ್ತು. ಅಂದರೆ ಮಕ್ಕಳನ್ನ ಇಟ್ಕೊಂಡು ಮಾಡಿರ್ತೀವಲ್ವ, ಆವಾಗ ನನಗೆ ಖುಷಿ ಅನ್ನಿಸ್ತು. ಹಾಗೆಯೇ ಮೂರನೇ ವರ್ಷಕ್ಕೆ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲನೂ ಹೊಂದಿಸ್ಕೊಂಡು ಮಾಡುವಂಥ ಶಕ್ತಿ ಕೊಡಮ್ಮ ಅಂತ ಕೇಳ್ಕೊಂಡಿದ್ದೀನಿ. ನೋಡೋಣ ಹೆಂಗೆಂಗಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆಯೇ ನಾನು ಲಕ್ಷ್ಮೀ ಹಬ್ಬದ ದಿವಸ ಆಗಲಿ, ಅದ್ರ ಮಾರನೇ ದಿವಸ ಆಗಲಿ, ನಾನು ಯಾವುದೇ ಥರ ಮನೆಯಲ್ಲಿ ನೈವೇದ್ಯಕ್ಕಾಗಲಿ ಏನೇ ಒಂದು ಸ್ವೀಟನ್ನ ಮಾಡೇ ಇರಲಿಲ್ಲ, ಮಾಡೋಕ್ಕೆ ಆಗಿರಲಿಲ್ಲ ಅಂತ ಅಂದ್ಕೊಂಬಿಡಿ. ಹಾಗಾಗಿ ನಾನು ಅವತ್ತು ಮಾಡೋಕ್ಕೆ ಹೋಗಲಿಲ್ಲ. ಬೇರೆ ಏನೋ ಒಂದು ಸಾಂಬಾರು, ರೈಸು, ಮುದ್ದೆ ಈ ರೀತಿ ಮಾಡಿಕೊಂಡು ತಿಂದಿದ್ದಾಯಿತು. ನೀವು ನಂಬ್ತಿರೋ ಬಿಡ್ತಿರೋ, ಮಕ್ಕಳಿರೋ ಮನೆಯಲ್ಲಿ ಮಾಮೂಲಿ ತಿನ್ನೋದಕ್ಕೆ ಒಂದು ರೈಸು ಸಾಂಬಾರು ಮಾಡೋ ಹೊತ್ತಿಗೇ ನಮ್ಗೆ ಅದೇ ದೊಡ್ಡದು ಕೆಲಸ ಅನ್ನಂಗೆ ಆಗ್ಬಿಡುತ್ತೆ. ಅಷ್ಟು ರೋಸಾಕ್ಬಿಡ್ತಾರೆ ಮಕ್ಕಳು ಮಾತ್ರ. ಇರೋದನ್ನೇ ಹೇಳ್ತಾ ಇದ್ದೀನಿ. ಇನ್ನು ನಾವು ವೆರೈಟಿ ಮಾಡಬೇಕು ಅಂತ ಅಂದರೆ ಬೆಳಗ್ಗೆನೂ ನಿದ್ದೆಗೆಟ್ಟಿರಬೇಕು, ನೈಟು ನಿದ್ದೆಗೆಟ್ಟಿರಬೇಕು. ನಾವು ಏನೋ ಒಂದು ಕೆಲಸ ಮಾಡ್ಕೊತೀವಿ ಅಂದರೆ ಆ ಥರ ಆಗಿಬಿಡುತ್ತೆ. ಎಷ್ಟು ಮನೆಯಲ್ಲಿರೋ ಮಕ್ಕಳು ಕಟ್ಕೊಂಡು ಎಷ್ಟು ಕೆಲಸ ಮಾಡ್ತಾಯಿದ್ರೂ ಕೂಡ ಮುಗಿಯೋದೇ ಇಲ್ಲ, ಮುಗಿಯೋದೇ ಇಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಿಂದೆ ಬಂದೇ ಬಿಡ್ತವೆ. ಈಗ ನಾವು ಟೊಮೊಟೊ ಕುಯ್ತಾ ಇರ್ತೀವಿ ನೋಡಿ, ಒಂದು ಸತಿ ಹಿಂಗೆ ಕುಯ್ಕೊಂಡು ಹೋಗೋ ಅಷ್ಟರೊಳಗಡೆ ಹಿಂದ್ಗಡೆಯಿಂದ ಹಣ್ಗಳೇ, ಕಾಯಿಗಳೆಲ್ಲ ಹಣ್ಗಳು ಹಾಕ್ಕೊಂಡು ಬಂದಿರ್ತವೆ. ಕುಯ್ಲು ಒಂದು ಕುಯ್ಲು ಕುಯ್ಯೋ ಅಷ್ಟೊತ್ತಿಗೆ ಹಿಂದ್ಗಡೆಯಿಂದ ಆಗಲೇ ಬಂದೇ ಬಿಟ್ಟಿರ್ತಾವಲ್ಲ. ಹಂಗೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದಿರ್ತೀವಿ, ಇನ್ನೊಂದು ಕಡೆಯಿಂದ ಮತ್ತೆ ಮಕ್ಳು ಅದೇ ಎಲ್ಲ ಹಾಳು ಮಾಡಿರ್ತವೆ. ಹಿಂಗೆ ಎಷ್ಟು ಟೈಮ್ ಕೊಟ್ರೂ, ಎಷ್ಟು ದಿನಗಳು ಕಳೆದ್ರೂ ಮಕ್ಳು ಇಟ್ಕೊಂಡು ಮಕ್ಕಳು ದೊಡ್ಡವಾಗೋವರೆಗೂ ಕೆಲಸಗಳು ಮುಗಿಯೋದೇ ಇಲ್ಲ, ನಮ್ಮದು ಸರ್ಕಸ್ ನಡೀತಾನೆ ಇರುತ್ತೆ. ಇವಾಗಲೂ ಅಷ್ಟೇ, ಎಷ್ಟೆಷ್ಟು ಸರ್ಕಸ್ಸು ಇದೆಲ್ಲ ಮಾಡಬೇಕಾದ್ರೆ, ಲಕ್ಷ್ಮೀನ ಕೂರಿಸ್ಬೇಕಾದ್ರೆ ಎಷ್ಟೆಲ್ಲ ಸರ್ಕಸ್ ಮಾಡಿ ಮಕ್ಕಳನ್ನ ಸುಧಾರ್ಸ್ಕೊಂಡು ಮಾಡಿದ್ನೋ, ಅದ್ರ ಡಬಲ್ ತೆಗಿಬೇಕಾದ್ರೂ ಅಷ್ಟೇ ಮಕ್ಕಳನ್ನ ಇಟ್ಕೊಂಡು ಅವೆಲ್ಲನೂ ಮಾಡಿದ್ದಾಯಿತು. ನಿಜವಾಗ್ಲೂ ಅಷ್ಟು ನನ್ನ ಕಷ್ಟಕ್ಕೆ ಈ ವರ್ಷ ಆ ದೇವಿ ಪ್ರತಿಫಲ ಕೊಟ್ಟೇ ಕೊಡಬೇಕು ಅಂತ ಕೊಟ್ಟೇ ಕೊಡ್ತಾಳೆ, ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ನೀವು ನಾನು ಕಮೆಂಟ್ಸ್ ಎಲ್ಲ ಆಫ್ ಮಾಡ್ತೀನಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ದಿನ ಮಟ್ಟಿಗೆ ನನಗೆ ರಿಪ್ಲೈನೂ ಕೂಡ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೆವಿ ಕೆಲಸಗಳು ಅನ್ನೋದೆಲ್ಲ ಬಂದ್ಬಿಟ್ಟೈತೆ. ಹಾಗಾಗಿ ಕಮೆಂಟ್ಸ್ ಎಲ್ಲ ಆಫ್ ಮಾಡ್ತೀನಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಬೇಗ ಕಮೆಂಟ್ಸ್ ನಾನು ಮಾಡ್ತೀನಿ. ಸದ್ಯಕ್ಕೆ ಒಂದು ವಾರದ ಮಟ್ಟಿಗೆ ಕಮೆಂಟ್ಸ್ನೆಲ್ಲ ಆಫ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಯಾರೂ. ವೀಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ನಮ್ಮದು ಟೇಬಲ್ ಇತ್ತಲ್ವ, ಆ ಟೇಬಲ್ ಮೇಲೆ ಕೂರಿಸಿದ್ನಲ್ವ, ಇದು ಒಂದೆರಡು ದಿವಾನ್ ಕಾಟ್ ಬಟ್ಟೆನ ನಾನು ಎರಡು ತಗೊಂಡಿದ್ದೆ. ಒಂದು ಅಂದರೆ ಎಷ್ಟು, ಒಂದು 350 ರೂಪಾಯಿ ಕೊಟ್ಟು ಎರಡು ಸೆಟ್ ತಗೊಂಡಿದ್ದೆ. ಅವರು 550 ಅಂತ ಹೇಳಿದರು. ನನ್ನ ಫ್ರೆಂಡ್ ಚೌಕಾಸಿ ಮಾಡಿ 350ಕ್ಕೆ ಕೊಡೋಂಗಿದ್ರೆ ಕೊಡಿ, ಇಲ್ಲಾಂದರೆ ಬೇಡ ಅಂತ ಹೇಳಿದರು. ಎರಡು ದಿವಾನ್ ಕಾಟ್ ಸೆಟ್ಟನ್ನು 350 ರೂಪಾಯಿಗೆ ಇಲ್ಲೇ ಲೋಕಲಲ್ಲಿ ಎಲ್ಲ ಗಾಡೀಲಿ ತೊಗೊಂಡು ಬಂದು ಮಾರ್ತಾರಲ್ವ, ಅದ್ರಲ್ಲಿ ತೊಗೊಂಡಿದ್ದಿದ್ದು. ತಗೊಂಡು ಒಂದು ದಿವಾನ್ ಕಾಟ್ ಮೇಲೆ ಹಾಕಿದ್ದೆ, ಇನ್ನೊಂದು ಲಕ್ಷ್ಮೀದು ಹಣ್ಣು ಹಂಪ್ಲು ಎಲ್ಲ ಇಡೋದಕ್ಕೆ ಕೆಳಗಡೆ ಟೇಬಲ್ ಇಟ್ಟಿದ್ನಲ್ವ, ಅಲ್ಲಿಟ್ಟಿದ್ದೆ. ಅಲ್ಲಿ ಅದ್ರ ಮೇಲೆ ಹಾಸ್ಬಿಟ್ಟು ಟೇಬಲ್ ಮೇಲೆ ಆಮೇಲೆ ಹಣ್ಣು ಹಂಪ್ಲೆಲ್ಲನೂ ಇಟ್ಟಿದ್ದೆ. ಹಾಗೆಯೇ ಕೆಳಗಡೆ ನನಗೆಲ್ಲ ಕೊಡವಿ ಎಲ್ಲ ರೆಡಿ ಮಾಡಿದ್ನಲ್ಲ, ಎಲ್ಲ ಎತ್ತಿಕ್ಕಿದ್ನಲ್ಲ, ಅಕ್ಷತೆ ಕಾಳು ಹೂವು ದೇವ್ರ ಮೇಲೆ ಇದ್ದಿದ್ದೆಲ್ಲನೂ ಕೆಳಗಡೆ ಬಿದ್ದಿತ್ತು. ಅದನ್ನ ಪರ್ಕೆಲಿ ಗುಡಿಸ್ಬಾರ್ದು ಅಂತ ಅಂದ್ಬಿಟ್ಟು ಒಂದು ಬಟ್ಟೆಯಿಂದ ಎತ್ಕೊತಾ ಇದ್ದೀನಿ ಈ ರೀತಿ. ಹಾಗೆಯೇ ದೇವ್ರ ಮೇಲೂ ಕೂಡ ದೀಪ ಉರಿತಾ ಇದೆ. ನಾನು ನಿಮಗೆ ಸೆಟ್ಟಾಗಲಿ ಸೀರೆ ಆಗಲಿ ಯಾವುದು ಕೂಡ ನೀಟಾಗಿ ತೋರಿಸಿರ್ಲಿಲ್ಲ. ಹಾಗಾಗಿ ಇವಾಗ ಸೀರೆ ಮಡ್ಚೋದೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಹಂಗೂ ನೋಡ್ತಾ ಇರ್ಬೋದು. ಈ ಸೀರೆ ನಂಗೆ ಸಖತ್ ಇಷ್ಟ ಆಯಿತು, ಹಾಗಾಗಿ ತಗೊಂಡಿದ್ದು. ಇದಕ್ಕೆ ಬಂದು 1200 ರೂಪಾಯಿ ಆಯಿತು ಸೀರೆಗೆ. 1.5 ಅಂತ ಹೇಳಿದ್ರು, ಹಂಗೂ 1200 ರೂಪಾಯಿ ಮಾಡಿ ಸೀರೆನ ಮಾಡಿದ್ದಾಯಿತು. ತುಂಬ ಚೆನ್ನಾಗಿದೆ. ಇದು ಸ್ಕೈ ಬ್ಲೂ ಕಾಂಬಿನೇಷನ್ನು ಮತ್ತು ಈ ರೀತಿ ಏನು ಗೋಲ್ಡನ್ದು ಮತ್ತು ಇದು ರೆಡ್ಡು ಆರೆಂಜು ಎರಡು ಮಿಕ್ಸ್ ಆಗಿದೆ ಕಲರು. ಒಂದು ಲೈಟಿಗೆ ಒಂಥರ ಕಲರ್ ಕಾಣುತ್ತೆ ಮತ್ತು ಬೆಳಕಿಗೆ ಒಂಥರ ಕಲರ್ ಕಾಣುತ್ತೆ. ಇದು ಮೋಸ್ಟ್ಲಿ ನಮ್ಮ ಅಮ್ಮನ ಥರ, ನಮ್ಮ ಅಮ್ಮನ ಹತ್ರ ಈ ಥರ ಸ್ಯಾರಿ ಇದೆ. ನಾನು ಆ ಕಾಂಬಿನೇಷನಲ್ಲಿ ಇದು ನನ್ನ ಹತ್ರ ಇರಲಿಲ್ಲ ಸ್ಯಾರಿ. ಸರಿ ಆಯಿತು ಅಂತ ಅಂದ್ಬಿಟ್ಟು ದೇವರಿಗೆ ಉಡ್ಸಿದ್ಮೇಲೆ ಮತ್ತೆ ನಾವೇ ಹೊಲಿಸ್ಕೋಬೇಕಲ್ವ, ಸರಿ ಆಯಿತು ಅಂತ ಅಂದ್ಬಿಟ್ಟು ಇದೊಂದು ಸ್ಯಾರಿನ ತಗೊಂಡಿದ್ದೆ. ನಿಮಗೆ ಫುಲ್ ತೋರ್ಸೋಕ್ಕಾಗಲಿಲ್ಲ. ಆ ಸೆಟ್ ಕೂಡ ತಗೊಂಡಿದ್ದೀನಿ, ಅದನ್ನ ಇನ್ನೊಂದು ಸತಿ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಕ್ಕಿ ಆಮೇಲೆ ಅದು ಹೂವು ನೀರಾಗಿರ್ಬೋದು, ಆ ಬಾಳೆಕಂದ, ಆಮೇಲೆ ದೇವ್ರ ಮೇಲಿರುವಂಥ ಹೂವು, ವೀಳ್ಯದೆಲೆ ಒಣಗಿರೋ ಹೂವು ಅದೆಲ್ಲನೂ ಕೂಡ ಒಂದು ಕವರಿಗೆ ಎತ್ತಿಕ್ಕಿದ್ದೀನಿ. ಅದನ್ನು ಒಂದು ಮರದ ಹತ್ರ ತೊಗೊಂಡೋಗಿ ಹಾಕ್ಬಿಟ್ಟು ಬರ್ತೀನಿ. ಸದ್ಯಕ್ಕೆ ಇವಾಗ ಬೇಡ ಅಂತ ಅಂದ್ಬಿಟ್ಟು ಹಾಗೆಯೇ ಎತ್ತಿಕ್ಕಿದ್ದೀನಿ. ನಮ್ಮ ಮನೆಯವ್ರು ಬರಬೇಕು ಅಂದರೆ ಒಂದೊಂದು ಮರದ ಹತ್ರ ದೇವ್ರವು ಏನೇನೋ ಹಾಕಿರ್ತಾರೆ, ಅಲ್ಲಿಗೆ ಮಕ್ಳನ್ನ ಕರ್ಕೊಂಡೋಗಿ ನಾನು ಅಲ್ಲಿ ಇಟ್ಬಿಟ್ಟು ಬರೋದು ಒಳ್ಳೆಯದಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ಮಕ್ಕಳನ್ನ ಅವ್ರ ಹತ್ರ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋಗಿ ಎಲ್ಲನೂ ಕೂಡ ಮರದ ಹತ್ರ ಹಾಕ್ಬಿಟ್ಟು ಬಂದರೆ ಅದೊಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನೆಲ್ಲನೂ ಕೂಡ ಟೇಬಲ್ ಮೇಲೇ ಎತ್ತಿಕ್ಕಿದ್ದೀನಿ. ನಮ್ಮ ಮನೆಯವ್ರು ಬಂದಮೇಲೆ ತೊಗೊಂಡೋಗಿ ಹಾಕ್ಬಿಟ್ಟು ಬರ್ತೀನಿ. ಇವಾಗ ಸ್ವಲ್ಪ ಹಣ್ಣಿತ್ತಲ್ವ, ಅದನ್ನೆಲ್ಲನೂ ಕೂಡ ಮಕ್ಳಿಗೆ ಕಟ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಆಪಲ್ಲು ಬಾಳೆಹಣ್ಣು ಎಲ್ಲನೂ ಇವಾಗ ಕಟ್ ಮಾಡ್ತಾ ಕುತ್ಕೊಂಡಿದ್ದೀನಿ. ಟಿವಿನೂ ಕೂಡ ಹಾಕಿದ್ದೆ. ಮಕ್ಕಳು ಈಗ ವೈಫೈ ಇದೆಯಲ್ವ, ವೈಫೈಗೆ ಕನೆಕ್ಟ್ ಮಾಡಿ ಟಿವಿಗೆ ಹಾಕ್ಬಿಡ್ತೀನಿ. ಅದು ನೋಡಿಕೊಂಡು ಒಂದು ಅರ್ಧ ಗಂಟೆ 1 ಅವರ್ ಹಂಗೆ ಆಡ್ತಾರೆ. ಅಷ್ಟರೊಳಗಡೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಮೊಬೈಲಲ್ಲಿ ಹಾಕಿದ್ರೆ ನನಗೆ ಮೊಬೈಲ್ ವೀಡಿಯೋ ಶೂಟ್ ಮಾಡೋದಕ್ಕೆ ಎಲ್ಲನೂ ಬೇಕಾಗುತ್ತಲ್ವ, ಆಮೇಲೆ ಕಷ್ಟ ಆಗುತ್ತೆ ಅವ್ರಿಗೆ ಹಾಕ್ಕೊಟ್ರೆ ಅಂತ ಟಿವಿಗೇ ಕನೆಕ್ಟ್ ಮಾಡಿಬಿಟ್ಟು ಹಾಕ್ಕೊಡ್ತೀನಿ. ನೋಡ್ತಾ ಇರ್ತಾರೆ, 1 ಅವರ್ ನೋಡ್ತಾರೆ, ಅದ್ರ ಮೇಲೆ ನೋಡೋದಿಲ್ಲ.
ಇವಾಗ ಅಂದರೆ ಇದು ನೆಕ್ಸ್ಟ್ ಡೇ ವ್ಲಾಗು, ಅವತ್ತಿನ ವ್ಲಾಗಲ್ಲ, ನೆಕ್ಸ್ಟ್ ಡೇ ವ್ಲಾಗು. ನಾನು ಇವತ್ತು ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಶಾವಿಗೆನ ಹುರಿದ್ಬಿಟ್ಟು ಹಾಲು ಪಾಯಸ, ಶಾವಿಗೆ ಹಾಲು ಪಾಯಸ ಮಾಡ್ತಾರಲ್ವ, ಅದನ್ನು ನಾನಿವತ್ತು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಸರಳವಾಗಿ ಚೆನ್ನಾಗಿರುತ್ತೆ. ಮಿಡ್ಲು ಕ್ಲಾಸ್ ಫ್ಯಾಮಿಲಿದು ಒಂಥರ ಏನು ಪಾಯಸ ಅಂತಲೇ ಹೇಳ್ಬೋದು. ಅದನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಇತ್ತು, ಆಮೇಲೆ ಅದ್ರ ಜೊತೆಗೆ ಒಂದು 4 ಬಾದಾಮಿ ಇತ್ತು. ಅದನ್ನು ಜಜ್ಜಿಬಿಟ್ಟು ತುಪ್ಪ ಹಾಕ್ಬಿಟ್ಟು ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಅದನ್ನು ಒಂದ್ಸಲ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅಂದರೆ ಗ್ಯಾಸ್ ಮೇಲೆ ಸ್ವಲ್ಪ ರೈಸ್ ಇಟ್ಟಿದ್ದೆ. ಆ ರೈಸ್ ಕುಕ್ಕರ್ ಏನಿದೆ ಅದೆಲ್ಲನೂ ಕೂಡ ಹೊರಗಡೆ ನೀರೆಲ್ಲ ಬರೋದು ಕಾಮನ್ ಇರುತ್ತೆ ಕೆಲವೊಂದೊಂದು ಕುಕ್ಕರಲ್ಲಿ. ಅದೇ ರೀತಿ ಎಲ್ಲನೂ ಕೂಡ ಗ್ಯಾಸ್ ಮೇಲೆ ಉಕ್ಬಿಟ್ಟು ಸೀದಾ ಕೌಂಟರ್ ಟಾಪ್ ಮೇಲೆ ಹರಿದು ಹೋಗ್ತಾ ಇರುತ್ತೆ. ಅದಕ್ಕೆ ಅದೊಂದು ಸ್ವಲ್ಪ ರಿಪೇರಿ ಮಾಡಿಸ್ಬೇಕು. ಹೊಸದೇನೆ, ಬಟ್ ಅದು ಹಂಗೆ ಆಗ್ತಾಯಿದೆ. ಒಂದು ಸತಿ ರಿಪೇರಿ ಮಾಡಿಸ್ಬಿಟ್ಟು ಹೊರಗಡೆ ನೀರು ಬರದ ಹಾಗೆ ಮಾಡಬೇಕು. ಇವಾಗ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಬಾದಾಮಿ ಎಲ್ಲ ಹುರ್ಕೊಂಡಿದ್ನಲ್ವ ತುಪ್ಪದಲ್ಲಿ, ಅದೇ ತುಪ್ಪಕ್ಕೆ ಸ್ವಲ್ಪ ಶಾವಿಗೆ ಹಾಕಿ ನೀಟಾಗಿ ಹುರ್ಕೊಂಬಿಟ್ಟು ಅದಾದ ನಂತರ ಇವಾಗ ಹಾಲು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ. ಇದಕ್ಕೆ ನಾನು ಕೆಲವರು ಬೆಲ್ಲನೂ ಹಾಕ್ತಾರೆ, ಕೆಲವರು ಸಕ್ಕರೆನೂ ಕೂಡ ಹಾಕ್ತಾರೆ. ನಾನಿವತ್ತು ಸಕ್ಕರೆನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೆಲವ್ರಿಗೆ ಸಕ್ಕರೆ ಪಾಯಸ ಇಷ್ಟ ಆಗುತ್ತೆ, ಕೆಲವ್ರಿಗೆ ಬೆಲ್ಲದ ಪಾಯಸ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಜಾಸ್ತಿ ನನಗೆ ಸಕ್ಕರೆ ಪಾಯಸಕ್ಕಿಂತನೂ ಬೆಲ್ಲದ ಪಾಯಸನೇ ಇಷ್ಟ ಆಗುತ್ತೆ. ಆದರೆ ನಮ್ಮ ಮನೆಯವ್ರಿಗೆ ಬೆಲ್ಲದ ಪಾಯಸಕ್ಕಿಂತ ಸಕ್ಕರೆ ಪಾಯಸನೇ ಇಷ್ಟ ಆಗುತ್ತೆ. ಇವಾಗ ನಮ್ಮನ್ನು ನಾವು ಇದು ಮಾಡ್ಕೊಳ್ಳೋದ್ಕಿಂತ ಮನೇಲಿ ಎಷ್ಟು ಜನಕ್ಕೆ ಯಾವ ಪಾಯಸ ಇಷ್ಟ ಆಗುತ್ತೆ ಅನ್ನೋದೇ ಮೇಯ್ನ್ ಆಗುತ್ತೆ. ನಮ್ಮೊಬ್ರಿಗೋಸ್ಕರ ನಾವು ಒಂದು ಮಾಡ್ಕೊಳಕ್ಕೆ ಹೋದರೆ ಇನ್ನು ಮನೇಲಿರೋ 3 ಜನ ವ್ಯಕ್ತಿಗಳ್ನ ಮರಿಬೇಕಾಗುತ್ತೆ. ಅದಕ್ಕೆ ಫಸ್ಟು ಅವ್ರಿಗೆ ಏನು ಇಷ್ಟ ಅದನ್ನು ಮಾಡಿಬಿಟ್ಟು ಅದನ್ನೇ ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋದರೆ ಫ್ಯಾಮಿಲಿ ಅನ್ನೋದು ಚೆನ್ನಾಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗು. ಅದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಸಕ್ಕರೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಏಲಕ್ಕಿ ಪೌಡರು, ಅದನ್ನು ಏಲಕ್ಕಿ ಸಿಪ್ಪೆ ಸಮೇತನೇ ಹಾಗೆಯೇ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಕ್ಕರೆನ ಹಾಗೆಯೇ ಬಾದಾಮಿ ಪೌಡರ್ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತೀನಿ. ಎಷ್ಟು ಮೆಜರ್ಮೆಂಟಲ್ಲಿ ಸಕ್ಕರೆ ಬೇಕು ನಮಗೆ, ಎಷ್ಟು ಸ್ವೀಟ್ ಬೇಕು ಅಂತ ನೋಡ್ಕೊಂಬಿಟ್ಟು ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ತೀರಾ ಸಕ್ಕರೆ ಜಾಸ್ತಿ ಆದ್ರೂ ತಿನ್ನೋಕ್ಕಾಗಲ್ಲ, ತೀರಾ ಕಮ್ಮಿ ಆದ್ರೂ ತಿನ್ನೋಕ್ಕಾಗಲ್ಲ, ಒಂದು ಮೀಡಿಯಮ್ ಇದ್ದರೆ ತಿನ್ಬೋದು ಆ ಥರ. ಹಾಗೆಯೇ ಇವಾಗ ಸಕ್ಕರೆ ಹಾಕಿದ್ದೀನಲ್ವ, ನೀಟಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ನನಗೆ ಅವಾಗವಾಗ ಹಂಗೇನೆ ಮಿಕ್ಸ್ ಮಾಡ್ತಾ ಮಾಡ್ತಾ ಶಾವಿಗೆ ಪಾಯಸ ಏನು ಬರುತ್ತೆ ತಣ್ಣಗಾದಮೇಲೆ, ಬಿಸಿ ಇರುವಾಗ ಒಂದು ಮೀಡಿಯಮ್ಮಾಗಿ ತೆಳುವಾಗಿರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಬಟ್ ಅದು ತಣ್ಣಗೆ ಆಗ್ತಾ ಆಗ್ತಾ ಬಿಸಿ ಆರ್ದಂಗೆ ಗಟ್ಟಿ ಆಗ್ತಾ ಹೋಗುತ್ತೆ. ಅದಕ್ಕೆ ನೋಡಿ ನೋಡಿ ಸ್ವಲ್ಪ ಹಾಲಿತ್ತಲ್ವ, ಹಾಲು ಮತ್ತು ನೀರು ಮಿಕ್ಸ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಬಾದಾಮಿ ಪೌಡರ್ ಈಗ 5 ರೂಪಾಯಿಗೆಲ್ಲ ಪ್ಯಾಕೆಟ್ ಸಿಗುತ್ತಲ್ಲ, ಅದನ್ನು ಒಂದು ಪ್ಯಾಕೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಬಾದಾಮಿ ಪೌಡರ್ನ ಹಾಕ್ಕೊಂಡ್ರೆ ಪಾಯಸ ಇನ್ನೂ ಕೂಡ ಕಲರ್ ಆಗಿರ್ಬೋದು, ಆಮೇಲೆ ಸ್ಮೆಲ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ. ಚೆನ್ನಾಗಿತ್ತು. ಬಾದಾಮಿನೂ ಕುಟ್ಟಿ ಹಾಕ್ಕೊಂಡು ಬಾದಾಮಿ ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅದಕ್ಕೆಲ್ಲನೂ ರೆಡಿ ಆಗಿದೆ. ಇವಾಗ ನಾನು ಸಕ್ಕರೆ ಎಲ್ಲನೂ ಕೂಡ ಚೆನ್ನಾಗಿ ಆಗಿದೆಯಾ ಅಂತ ಒಂದು ಸತಿ ಕೈಗೆ ಹಾಕ್ಕೊಂಡು ಟೇಸ್ಟ್ ನೋಡಿಬಿಟ್ಟು, ಅದಾದ ನಂತರ ತುಪ್ಪದಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹುರ್ಕೊಂಡಿದ್ನಲ್ವ, ಅದನ್ನು ಇವಾಗ ಲಾಸ್ಟಲ್ಲಿ ಹಾಕ್ಕೊಂಡು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಅಲ್ಲಿಗೆ ಪಾಯಸ ರೆಡಿ ಆಯಿತು. ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಈ ರೀತಿ ಒಂದು ಹದದಲ್ಲಿ ಮಾಡ್ಕೊಂಡಿದ್ದೀನಿ, ಒಂದು 3 ಜನಕ್ಕೆ ಆಗಂಗೆ ಸಾಕು ಇಷ್ಟು. ಈಗ ಇವತ್ತಿನ ವ್ಲಾಗು ನಿಮಗೆ ಹೇಗೆಲ್ಲ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನಾನು ಮತ್ತೆ ಇನ್ನೊಂದು ಒಂದು ಒಳ್ಳೆ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಒಂದು ಸಿಂಪಲ್ ವ್ಲಾಗು ನನ್ನ ಆದಷ್ಟು ಮಟ್ಟಿಗೆ ನಾನು ಶೇರ್ ಮಾಡಿದ್ದೀನಿ. ಇದು 2 ಡೇಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಒಂದು ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗು, ಅದಾದಮೇಲೆ ಇನ್ನೊಂದು ನೆಕ್ಸ್ಟ್ ಡೇ ವ್ಲಾಗನ್ನು ಶೇರ್ ಮಾಡಿದ್ದೀನಿ. Thank you for watching. Bye, take care.